ನಿನ್ನೆ ದಿನ ಕೂಡ ಶನಿವಾರ ಇತ್ತು, ಹಾಗಾಗಿ ನಿನ್ನೆ ದಿನ ಕೂಡ ತುಂಬ ಕುರಿ ಮತ್ತು ಮೇಕೆ ಮತ್ತು ದೊಡ್ಡ ದೊಡ್ಡ ಟಗರುಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಆ ಒಂದು ವಿಷಯದ ಕುರಿತು ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾರೂ ಕೂಡ ಅರ್ಧಂಬರ್ಧ ಮಾಡಬೇಡಿ. ಯಾಕಂದರೆ ನಿನ್ನೆ ದಿನ ಎಷ್ಟು ಮರಿಗಳನ್ನ ಕೊಟ್ಟಿದ್ದೇನೆ, ಎಲ್ಲಿ ಕಳಿಸ್ಕೊಟ್ಟಿದ್ದೇನೆ ಅನ್ನೋ ಡೀಟೇಲ್ಸ್ ಇವತ್ತಿನ ಈ ವಿಡಿಯೋದಲ್ಲಿರುತ್ತೆ. ಬಟ್ ಇದು ಈ ವಿಡಿಯೋ ಲಾಂಗ್ ಇರೋ ಕಾರಣಕ್ಕೆ ಎರಡು ಪಾರ್ಟ್ ಮಾಡಿ ನಾನು ವಿಡಿಯೋನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಎಲ್ರಿಗೂ ಕೂಡ Amrit sheep and goat ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಮೊದಲು ಬಾರಿಗೆ ಈ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದೀರೋ, ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಟರೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನಿನ್ನೆ ದಿನ ಕೂಡ ಶನಿವಾರ ಇರೋ ಕಾರಣಕ್ಕೆ ನಾನು ಸುಮಾರು ಮರಿಗಳನ್ನ ವೀಕ್ಲಿ ವೀಕ್ಲಿ ಕೊಡ್ತಾ ಇರ್ತೀನಿ. ವೀಕ್ಲಿ ಒಂದು ತ್ರೀ ತ್ರೀ ಅಥವಾ ಟೂ ಟೈಮ್ಸ್ ಕೊಡಲೇ ಕೊಡ್ತಾನೆ ಇರ್ತೀನಿ. ಅದು ಕಟ್ಟಿಂಗ್ ಆಗಿರ್ಬೋದು ಅಥವಾ ಸಾಕೋದಕ್ಕಾಗಿರ್ಬೋದು ಅಥವಾ ಇನ್ನು ಕೆಲವು ಕಡೆ ಮರಿಗಳನ್ನ ಸಪ್ಲೈ ಮಾಡಿ ಮತ್ತು ಇನ್ನು ಕೆಲವರು ತೊಗೊಂಡು ಸೇಲ್ ಕೂಡ ಮಾಡ್ತಾರೆ. ಅದು ಕೂಡ ಗೋಟ್ ಮೇಲ್ ಗೋಟ್ಗಳನ್ನ ಮಾಡಿ ಸೇಲ್ ರಿಸೇಲ್ ಮಾಡ್ತಾರೆ. ಅಂದರೂ ಕೂಡ ಮರಿಗಳನ್ನ ನಾನು ಸಪ್ಲೈ ಮಾಡ್ತಾ ಇರ್ತೀನಿ. ಸೊ ನೋಡ್ಬೋದು, ಇಲ್ಲೂ ಕೂಡ ಕೆಲವೊಂದು ದೊಡ್ಡ ದೊಡ್ಡ ಟಗರುಗಳನ್ನ ಲೋಡ್ ಮಾಡ್ತಾ ಇದೆ. ಸೊ ಇದು ಲೋಕಲ್ ಹೋಗಿರುವಂಥ ಮರಿಗಳು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನನ್ನ ಕಡೆ ನಿನ್ನೆ ದಿನ ನಾನು ಕೊಟ್ಟಂಥ ಮರಿಗಳು ತಿಪಟೂರು ಹತ್ರ ಬರುವಂಥ ಸೂರಗುಂಡನಹಳ್ಳಿ ಹತ್ರ ನಮ್ಮ ಪ್ರಭಾಮಣಿ ಅಕ್ಕ ಅಂತಿದ್ದವ್ರೆ, ಅವರ ರಿಲೇಟಿವ್ಗೆ ಒಂದು ಇಷ್ಟು ಮ ಈ ಥರ ದೊಡ್ಡ ದೊಡ್ಡ ಟಗರುಗಳನ್ನ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ನಾಳೆ ಬರುತ್ತೆ. ಬಟ್ ಇವತ್ತು ಲಾಂಗ್ ಇರೋ ಕಾರಣಕ್ಕೆ ಆ ವಿಡಿಯೋ ನಿಮ್ಗೆ ಹಾಕಿಲ್ಲ, ಬಟ್ ಇವತ್ತು ಬೇರೆ ವಿಡಿಯೋ ಹಾಕಿದ್ದೇನೆ. ಸೊ ಸೂರಗೊಂಡನಹಳ್ಳಿ ಹತ್ರ ಇರೋ ಪ್ರಭಾಮಣಿ ಅಕ್ಕ ರಿಲೇಟಿವ್ಗೆ ಒಂದಿಷ್ಟು ತುಂಬ ದೊಡ್ಡ ದೊಡ್ಡ ಟಗರುಗಳನ್ನ ಕೊಟ್ಟಿದ್ದೇನೆ. ಅದು ಕೂಡ ತುಂಬ ದೊಡ್ಡಿರೋ ಮರಿಗಳು ಬಕ್ರೀದ್ಗೋಸ್ಕರ ಅಂತಲೇ ಸ್ಪೆಷಲ್ಲಾಗಿ ತೆಗೆದು ಕೊಟ್ಟಿರುವಂಥ ಮರಿಗಳು. ಅವು ಕೂಡ ಈ ಥರ ದೊಡ್ಡ ದೊಡ್ಡ ಮರಿಗಳಿದೆ, ಕೆಲವೊಂದು ಇದಕ್ಕಿಂತ ದೊಡ್ಡ ಮರಿಗಳಿದೆ. ಇನ್ನು ಕೆಲವು ಪ್ರೆಗ್ನೆಂಟ್ ಸೀಪ್ಗಳಂದರೆ ಸಾಕೋದಕ್ಕೋಸ್ಕರ ಪ್ರೆಗ್ನೆಂಟ್ ಇರುವಂಥ ಅಮೀನ್ಗಡ ಎಳಗ ಟಗರ ಇದು ಸಾರಿ ಕುರಿಗಳನ್ನ, ಹೆಣ್ಣು ಕುರಿಗಳನ್ನ ಪ್ರೆಗ್ನೆಂಟ್ ಇರೋದನ್ನು ಕೊಟ್ಟಿದ್ದೇನೆ. ಜೊತೆಗೆ ಒಂದಿಷ್ಟು ಮೇಕೆ ಮರಿಗಳು ಅಂದರೆ ಗಂಡು ಮೇಕೆ ಮರಿಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅವು ಕೂಡ ಒಂದು ಒಂಬತ್ತರಿಂದ ಆರು ಮರಿಗಳನ್ನ ಕೊಟ್ಟಿದ್ದೀನಿ. ಅವು ಕೂಡ ಬೇರೆ ಬೇರೆ ಕಡೆ ಇದೆ ಕಳಿಸ್ಕೊಟ್ಟಿರೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಸಣ್ಣ ಪುಟ್ಟ ಮರಿಗಳನ್ನು ಕೂಡ ಕೊಟ್ಟು ಅದಾದಮೇಲೆ ನಾನು ಕಟ್ಟಿಂಗೋಸ್ಕರ ಕೊರಟಗೆರೆ ಮತ್ತು ಸಾ ಇದು ಸಾರಿ ಬನ್ನೇರುಘಟ್ಟ ಕಡೆ, ಅದು ಬಿಟ್ಟರೆ ಮೈಸೂರು ಕಡೆ ಶ್ರೀರಾಮ್ಪುರ ಅಂತ ಬರುತ್ತೆ ಅಲ್ಲಿ, ಮತ್ತು ಬನ್ನೂರು ಈ ಕಡೆ ಮಂಡ್ಯ ಕಡೆ ಬರುವಂಥ ಬನ್ನೂರಿಗೆ ಕಡಿಯೋದಕ್ಕೋಸ್ಕರ ಅಥವಾ ಗುಡ್ಡೆ ಮಾಂಸ ಮಾಡೋದಕ್ಕೋಸ್ಕರ ತುಂಬ ಮರಿಗಳನ್ನ ಕೊಡ್ತಾ ಇರ್ತೀನಿ. ಹಾಗಾಗಿ ಕಟಿಂಗ್ಗೋಸ್ಕರ ಕೆಲವೊಂದು ಮೇಕೆಗಳು ಮತ್ತು ಕೆಲವೊಂದು ಕುರಿಗಳನ್ನ ಕೊಟ್ಟಿದ್ದೀನಿ. ಆ ವಿಡಿಯೋ ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ಹಿಂದೆ ಮುಂದೆ ಬರ್ತಾ ಇರುತ್ತೆ. ಸೊ ನೋಡ್ಬೋದು, ಈ ಥರ ಅಮೀನಗಡ ಎಳಗ ದೊಡ್ಡ ದೊಡ್ಡ ಟಗರುಗಳು ನೋಡ್ಬೋದು. ಈ ಥರ ಸೆಲೆಕ್ಟೆಡ್ ಮಾಡಿರುವಂಥ ಕುರಿಗಳು ಎಲ್ಲ ಸಾರಿ ಟಗರುಗಳು ಎಲ್ಲ ಕೊಂಬು ಕಿತ್ತಿರುವಂಥ ಮರಿಗಳನ್ನ ಆಯ್ದು ತೆಗೆದು ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೆ. ಒಂದು ಸುಮಾರು ಒಂದು ಇಪ್ಪತ್ತೆಂಟು ಮರಿಗಳು ಜೊತೆಗೆ ಒಂದು ಹದಿನೈದು ಟಗರುಗಳು ಈ ಥರ ಒಂದು ಮರಿಗಳನ್ನ ಕಳಿಸ್ಕೊಟ್ಟಿರೋದಿದ್ರೆ ಒಂದು ಹದಿಮೂರು ಕಟಿಂಗೋಸ್ಕರ ಕುರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಒಂದು ಎಂಟು ಮರಿಗಳು, ಸಾರಿ ಒಂಬತ್ತು ಮರಿಗಳು ಎಳಗೆ ಸಾರಿ ಇದು ಗೋತ್ ಮರಿಗಳನ್ನ ಮತ್ತೆ ಕಳಿಸ್ಕೊಟ್ಟಿರೋದು ಕೂಡ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಈ ಥರ ಮರಿಗಳನ್ನ ನಿನ್ನೆ ದಿನ ತುಂಬ ಸಂಖ್ಯೆಯಲ್ಲಿ ನಾನು ಸಪ್ಲೈ ಮಾಡಿದ್ದೇನೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಮತ್ತು ನಿನ್ನೆ ದಿನ ತುಂಬ ಜನ ಫೋನ್ ಮಾಡಿ ಮರಿಗಳನ್ನ ಕಳಿಸ್ಕೊಡಿ ಅಂತ ಹೇಳಿದರು. ಬಟ್ ನನಗೆ ಕೆಲವು ಜನ ಫೋನನ್ನು ಪಿಕ್ ಮಾಡಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಪಿಕ್ ಮಾಡಿರೋದಿಲ್ಲ, ಕಾಲನ್ನು ಅಟೆಂಡ್ ಮಾಡಿರೋದಿಲ್ಲ. ಹಾಗಾಗಿ ಹೆಚ್ಚು ಕಡಿಮೆ ನಾನು ಲೇಟ್ ಮಾಡಿ ಕಳಿಸ್ಕೊಡ್ತಿರ್ತೀನಿ ಫೋನ್ ಪಿಕ್ ಮಾಡದೆ ಹೋದರೆ. ಸೊ ಯಾರೂ ಕೂಡ ಏನೂ ಅಂದ್ಕೋಬೇಡಿ. ನೋಡ್ಬೋದು ಈ ಥರ ಇಲ್ಲಿದೆ ನೋಡಿ ಗೋಟ್ ಇವೆಲ್ಲ ಮೇಕೆ ಮರಿಗಳು, ಹೋತ್ ಮರಿಗಳೆಲ್ಲ ಗಂಡು ಮರಿಗಳಾಗಿದೆ. ಸೊ ಈ ಗಂಡು ಮರಿಗಳನ್ನ ನಾನು ಕೇವಲ ಐದು ಸಾವಿರದ ಮುನ್ನೂರು ರೂಪಾಯಿದಂಗೆ ಕೊಟ್ಟು ಕಳಿಸಿರುವಂಥ ಮರಿಗಳು ನೋಡ್ಬೋದು ನೀವು. ಈ ಥರ ಮರಿಗಳನ್ನ ಐದು ಸಾವಿರ ಮುನ್ನೂರು ರೂಪಾಯಿದಂಗೆ ಈ ಮರಿಗಳನ್ನ ಕಳಿಸ್ಕೊಟ್ರೆ ದೊಡ್ಡ ದೊಡ್ಡ ಟಗರುಗಳನ್ನ ಹದಿನಾಲ್ಕೂವರೆ ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ ಗಂಟ ಬಕ್ರೀದ್ಗೋಸ್ಕರ ಕಳಿಸ್ಕೊಟ್ಟಿದೆ. ಮತ್ತು ಕಟಿಂಗ್ ಮಾಲ್ ಅಂದರೆ ಒಂದು ಆರು ಸಾವಿರ, ಆರೂವರೆ ಸಾವಿರ, ಐದೂವರೆ ಸಾವಿರ, ಎಂಟು ಸಾವಿರದಿಂದ ಹಿಡ್ಕೊಂಡು ಅವ್ನು ಕಳಿಸ್ಕೊಟ್ಟಿದ್ದೆ. ಸಾಕೋದಕ್ಕೋಸ್ಕರ ಈ ಥರ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಈ ಥರ ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಸಪ್ಲೈ ಇರುತ್ತೆ. ಯಾರಾದರೂ ತೊಗೊಂಡು ರೀಸೇಲ್ ಮಾಡೋರಿದ್ರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನಿಮ್ಮ ಅಂಗಡಿ ಅಥವಾ ಮುಂಗಟ್ಟುಗಳಿಗೆ ನನ್ನ ಕಡೆಯಿಂದ ಕಟಿಂಗೋಸ್ಕರ ಬೇಕಾದರೂ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇಲ್ಲಿ ನೋಡ್ಬೋದು ಈ ಥರ ಕಟಿಂಗ್ ಮಾಲ್ ಇರುತ್ತೆ. ಈ ಥರ ವಯಸ್ಸಾಗಿರೋದು, ಹಲ್ಲುದ್ರಿರೋದು ಅಥವಾ ಗೊಡ್ಡ ಬಡ್ಡ ಬಿದ್ದಿರುವಂಥ ಕುರಿಗಳು ಕೂಡ ನನ್ನ ಹತ್ರ ಅವಾಗವಾಗ ಇರುತ್ತೆ. ಸೊ ಜಾಸ್ತಿ ಸಂಖ್ಯೆಯಲ್ಲಿ ನಾನು ಈ ಥರ ಕಟಿಂಗ್ ಮಾಲನ್ನು ಸೋಮವಾರ ಮತ್ತು ಶುಕ್ರವಾರ ಕಳಿಸ್ಕೊಡ್ತೀನಿ. ಅಪರೂಪಕ್ಕೆ ಒಮ್ಮೊಮ್ಮೆ ಮಂಗಳವಾರ ಕಳಿಸ್ಕೊಡ್ತೀನಿ. ಬಟ್ ಕಟಿಂಗ್ ಮಾಲನ್ನು ಅಮೀನ್ಗಡದಿಂದ ನಾನು ಲೋಡ್ ಮಾಡೋದು ತುಂಬ ಕಡಿಮೆ. ಈ ಥರ ಕುರಿಗಳು ಅವಶ್ಯಕತೆ ನಿಮಗೆ ಕಟಿಂಗೋಸ್ಕರ ಬಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಒಂದು ಹದಿನಾಲ್ಕರಿಂದ ಹದಿಮೂರು ಹದಿನೈದು ಕೆ ಜಿ ಮಟನ್ ಬರುತ್ತೆ. ಸುಮಾರು ಒಂದು ಆರು ಸಾವಿರ, ಐದೂವರೆ ಸಾವಿರ, ಆರೂವರೆ ಸಾವಿರ ಹಂಗೆ ಹೆಚ್ಚು ಕಡಿಮೆ ಹಾಕಿ ಒಂದು ಪಟ್ಟಿ ಲೆಕ್ಕದಲ್ಲಿ ಕಳಿಸ್ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ನಿಮಗೆ ಅವಶ್ಯಕತೆ ಬಿದ್ದರೆ ನನಗೆ ಟಚ್ಚಲ್ಲಿರಿ. ಮತ್ತು ನೀವು ನಾನು ಕಾಲ್ ಪಿಕ್ ಮಾಡದೆ ಹೋದರೆ ನಾರ್ಮಲಾಗಿ ಮೆಸೇಜ್ ಮಾಡಿ, ನಾನು ಮರಿಗಳನ್ನ ಕಳಿಸ್ಕೊಡ್ತೇನೆ. ಸೊ ನಿನ್ನೆ ದಿನ ಸುಮಾರು ಒಂದು ಎಲ್ಲ ಟೋಟಲಾಗಿ ನಾನು ಕೊಟ್ಟಿರುವಂಥ ಮರಿಗಳ ಸಂಖ್ಯೆ ಎಂಬತ್ತೆರಡು ರೌಂಡ್ ಪಿಕರ್ ಅಂದರೆ ಎಲ್ಲ ಸೇರಿಕೊಂಡು ಒಂದು ಎಂಬತ್ತೆರಡು ಮರಿಗಳನ್ನ, ಸಾರಿ ಎಂಬತ್ತೆರಡು ಬದುಕುಗಳನ್ನ ನಿನ್ನೆ ದಿನ ನಾನು ಲೋಡ್ ಮಾಡಿದ್ದೇನೆ. ಸೊ ಆ ಒಂದು ವಿಡಿಯೋ ನಿಮಗೆ ಆಗಾಗ್ಗೆ ನಾನು ಫ್ರೀ ಇದ್ದಾಗೆಲ್ಲ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ನೀವೆಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಹಾಕುವಂಥ ಎಲ್ಲ ವಿಡಿಯೋಗಳನ್ನ ನೋಡಿಕೊಂಡು ಮತ್ತು ನನಗೆ ಸಪೋರ್ಟ್ ಮಾಡ್ತೀರಾ, ಮತ್ತು ನನ್ನ ವಿಡಿಯೋಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ತೀರಾ. ನಿಮಗೂ ಅಥವಾ ನಿಮ್ಮ ಫ್ರೆಂಡ್ಸ್ಗೂ ಅಥವಾ ನಿಮ್ಮ ರಿಲೇಟಿವ್ಗೆ ಮರಿಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡು ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ನಾಳೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you very much. ಎಲ್ರಿಗೂ ಒಳ್ಳೆಯದಾಗಲಿ.